ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಆತ್ಮೀಯರೇ, ಇವತ್ತು ನಾವು ಹೇಳಲಿಕ್ಕೆ ಹೊರಟಿರುವಂತಹ ವಿಚಾರ ಏನಪ್ಪಾ ಅಂತಂದ್ರೆ, ಬಹುಶಃ ಇದು ಎಲ್ಲರನ್ನ ಆಶ್ಚರ್ಯಚಕಿತರನ್ನಾಗಿ ಮಾಡುವಂತ ಒಂದು ವಿಚಾರ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಲಲಿತಾ ಸಹಸ್ರನಾಮದ ಪವಾಡದ ಮತ್ತು ಚಮತ್ಕಾರದ ಸರಣಿ ಕಾರ್ಯಕ್ರಮ ಇದಾಗಿದೆ. ಅದರಂತೆ ಇವತ್ತು ನಾವು ಹೇಳುವಂತಹ ಒಂದು ಚಮತ್ಕಾರ ಇದೆಯಲ್ಲ, ಇದು ತುಂಬಾನೇ ಅದ್ಭುತವಾದಂತಹ ಒಂದು ಚಮತ್ಕಾರ. ಸಾವಿನ ದವಡೆಗೆ ಹೋದಂತಹ ವ್ಯಕ್ತಿಯನ್ನ ಮತ್ತೆ ಮರಳಿ ಜೀವನ ಕೊಟ್ಟು ಮತ್ತೆ ಈ ಬದುಕಿಗೆ ಕರೆದುಕೊಂಡು ಬಂದಂತಹ ಶಕ್ತಿ ಅಂತಂದ್ರೆ ಅದು ಲಲಿತಾ ಸಹಸ್ರನಾಮ.
ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ.
ಏನು ಅಂತಂದ್ರೆ, ಇವತ್ತು ನಾವು ಹೇಳಲಿಕ್ಕೆ ಹೊರಟಂತಹ ಈ ಒಂದು ಘಟನೆಯು ಕೂಡ ನಮ್ಮ ಸಂಸ್ಥೆಯ ಒಬ್ಬ ನಿರ್ದೇಶಕರ ಕುಟುಂಬದಲ್ಲಿಯೇ ನಡೆದಂತಹದ್ದು. ಕೋಲಾರದ ಮಾಲೂರ್ನಲ್ಲವರು ಇದ್ರು, ಅವರ ಜೀವನದಲ್ಲಿ ನಡೆದಂತಹ ಘಟನೆ ಇದು. ಇದು ನಡೆದು ಕೇವಲ ಈಗ ಒಂದು 5ರಿಂದ 6 ತಿಂಗಳಾಗಿದೆ ಅಷ್ಟೇ. ಇದ್ದಕ್ಕಿದ್ದ ಹಾಗೇನೆ ಬೆಳಗ್ಗೆ 4:30ಗೆ ನಮಗೊಂದು ಕರೆ ಬರ್ತದೆ. ಆ ಕರೆಯನ್ನ ಸ್ವೀಕಾರ ಮಾಡಿ ಮಾತನಾಡಿದ ನಂತರ ಏನ್ ಬರುತ್ತೆ ಅಂತಂದ್ರೆ, ಈ ರೀತಿ ಮನೆಯಲ್ಲಿ ಅವರ ಮಾವನವರಿಗೆ, ಅಂದ್ರೆ ನಮ್ಮ ಸಂಸ್ಥೆಯ ನಿರ್ದೇಶಕರಾಗಿ ಕೆಲಸ ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿ ಇದ್ದಾರೆ, ಅವರ ಮಾವನವರಿಗೆ ಹೃದಯಾಘಾತ ಆಗಿದೆ ಅಂತ ಹೇಳಿ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ, ಹೇಗಾದ್ರೂ ಮಾಡಿ ದಯಮಾಡಿ ನೀವು ಪ್ರಾರ್ಥನೆಯನ್ನ ಮಾಡಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರಲ್ಲಿ ಅಂತ ಹೇಳಿ ತಕ್ಷಣ ಎದ್ದು ಸ್ನಾನ ಮತ್ತು ಪೂಜೆಗಳನ್ನ ಮುಗಿಸಿ ಆ ತಾಯಿಯ ಒಂದು ಲಲಿತಾ ಸಹಸ್ರನಾಮವನ್ನ ಮೊಬೈಲ್ನಲ್ಲಿ ಪ್ಲೇ ಮಾಡಿ ನಾವು ಧ್ಯಾನಕ್ಕೆ ಕೂತ್ಕೊಂಡ್ವಿ. ಅಂದ್ರೆ ಸಂಕಲ್ಪವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ತಾಯಿ ಜಗನ್ಮಾತೆ, ಆ ವ್ಯಕ್ತಿಗೆ ಅಂದ್ರೆ ಏನು ಹೃದಯಾಘಾತ ಆಗಿದೆ ಅವರಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು, ದಯಮಾಡಿ ಅವರನ್ನ ನೀನು ರಕ್ಷಿಸು, ದಯಮಾಡಿ ನೀನು ಅವರಿಗೆ ಮತ್ತೆ ಮರುಜೀವವನ್ನು ಕೊಡು ತಾಯಿ ಅಂತ ಹೇಳಿ ಪ್ರಾರ್ಥನೆಯನ್ನ ಸಲ್ಲಿಸಿದ್ವಿ. ಸಲ್ಲಿಸಿದ ನಂತರ ತಕ್ಷಣ ನಾವು ಅವರನ್ನ ನೋಡ್ಲಿಕ್ಕೆ ಹೊರಟ್ವಿ. ಅಷ್ಟೊತ್ತಿಗಾಗಲೇ ಅವರು ಒಂದು ಕೋಲಾರದ ಪ್ರತಿಷ್ಠಿತ ಆಸ್ಪತ್ರೆಯಲ್ಲಿ ಅವರನ್ನ ದಾಖಲಿಸಿ ಅವರಿಗೆ ಚಿಕಿತ್ಸೆ ಪ್ರಾರಂಭ ಆಗಿತ್ತು. ಆ ಚಿಕಿತ್ಸೆ ಕೊಡುವಂತಹ ಸಂದರ್ಭದಲ್ಲಿ ವೈದ್ಯರು ಹೇಳ್ತಾ ಇದ್ದಾರೆ, 99 ಭಾಗ ಹೃದಯದ ನಳಿಕೆ, ಅಂದ್ರೆ ಹೃದಯದ ಒಂದು ನರದಲ್ಲಿ ಏನಿದೆ ಅದು ಬ್ಲಾಕೇಜ್ ಆಗಿದೆ, ಇದನ್ನ ಯಾವುದೇ ಟ್ರೀಟ್ಮೆಂಟ್ ಸರಿ ಮಾಡ್ಲಿಕ್ಕಾಗಲ್ಲ, ಇದಕ್ಕೆ ಓಪನ್ ಹಾರ್ಟ್ ಸರ್ಜರಿ ಆಗಲೇಬೇಕು ಅನ್ನುವಂಥದ್ದನ್ನ ವೈದ್ಯರು ಹೇಳ್ತಾ ಇದ್ದಾರೆ. ಆದರೆ ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ರೂ ಕೂಡ ಇದು ಮುಂದೆ ಏನಾಗುತ್ತೆ ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ, ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟಕರವಾದಂತ ಸ್ಥಿತಿಯಲ್ಲಿ ಅವರು ಇದ್ದಾರೆ ಅಂತ ಹೇಳಿ ವೈದ್ಯರು ಕೂಡ ಹೇಳ್ಬಿಟ್ರು.
ಆ ತಕ್ಷಣ ಮತ್ತೆ ನಮಗೆ ಫೋನ್ ಬರ್ತದೆ, ಈ ರೀತಿ ವೈದ್ಯರು ಹೇಳ್ತಾ ಇದ್ದಾರೆ, ಏನ್ ಮಾಡ್ಬೇಕು ನಮಗೆ ಗೊತ್ತಾಗ್ತಾ ಇಲ್ಲ ಅಂತ. ಆಗ ನಾವು ಅವ್ರಿಗೆ ಹೇಳಿದ್ದು, ಚಿಂತೆ ಮಾಡಬೇಡಿ, ನಾವು ಬರ್ತಾ ಇದ್ದೀವಿ, ಬಂದು ಮುಂದೆ ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ. ನಾವು ದಾವಣಗೆರೆಯಿಂದ ಕೋಲಾರಿಗೆ ಹೋಗುವಂತಹ ಸಮಯ ಏನಿದೆ, ಸುಮಾರು ಒಂದು 6 ಗಂಟೆಗಳ ಕಾಲ ಹಿಡಿತದೆ. ಆ 6 ಗಂಟೆಗಳ ಕಾಲ ಧಾರವಾಡದಿಂದ ಕೋಲಾರಿಗೆ ಹೋಗುವಂತಹ ಆ ಒಂದು ಮಾರ್ಗದಲ್ಲಿ ನಾವು ಕಾರಿನಲ್ಲಿ ಸಂಪೂರ್ಣವಾಗಿ, ಅಂದ್ರೆ ಆಸ್ಪತ್ರೆಯ ಬಾಗಿಲು ಮುಟ್ಟುವವರೆಗೂ ಕೂಡ ಲಲಿತಾ ಸಹಸ್ರನಾಮವನ್ನ ಹಾಕಿದ್ವಿ.
ಪುಣ್ಯಕೀರ್ತಿರ್ಪುಣ್ಯಲಭ್ಯ ಪುಣ್ಯಶ್ರವಣಕೀರ್ತನ ಪುಲೋಮಜಾರ್ಚಿತ ಬಂಧಮೋಚನಿ ಬರ್ಬರಾಳಕ. ಪುಣ್ಯಕೀರ್ತಿರ್ಪುಣ್ಯಲಭ್ಯ ಪುಣ್ಯಶ್ರವಣಕೀರ್ತನ ಪುಲೋಮಜಾರ್ಚಿತ ಬಂಧಮೋಚನಿ ಬರ್ಬರಾಳಕ. ಪುಣ್ಯಕೀರ್ತಿರ್ಪುಣ್ಯಲಭ್ಯ ಪುಣ್ಯಶ್ರವಣಕೀರ್ತನ ಪುಲೋಮಜಾರ್ಚಿತ ಬಂಧಮೋಚನಿ ಬರ್ಬರ ವಿಮರ್ಶರೂಪಿಣಿ ವಿದ್ಯಾ ವಿಯದಾದಿ ಜಗತ್ಪ್ರಸೂಃ ಸರ್ವವ್ಯಾಧಿ ಪ್ರಶಮನಿ ಸರ್ವಮೃತ್ಯುನಿವಾರಿಣಿ ವಿಮರ್ಶ.
ಲಲಿತಾ ಸಹಸ್ರನಾಮವನ್ನ ಕಾರಿನಲ್ಲಿ ಪ್ಲೇ ಮಾಡ್ತಾ, ತಾಯಿಯನ್ನ ಧ್ಯಾನ ಮಾಡ್ತಾ, ತಾಯಿಯ ಜೊತೆ ಸಂಕಲ್ಪ ಮಾಡ್ತಾ, ತಾಯಿ ಅವರಿಗೆ ನೀನು ಅನುಗ್ರಹ ಮಾಡು, ತಾಯಿ ಅವರಿಗೆ ನೀನು ಜೀವದಾನ ಮಾಡು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸ್ತಾ ಸಲ್ಲಿಸ್ತಾ ದಾವಣಗೆರೆಯಿಂದ ಕೋಲಾರವರೆಗೂ ಕೂಡ ನಾವು ತಲುಪಿದ್ವಿ. ಆಸ್ಪತ್ರೆಗೆ ಹೋದ್ವಿ, ಅವರನ್ನ ನೋಡಿದ್ವಿ, ವೈದ್ಯರನ್ನ ಭೇಟಿ ಆಯ್ತು. ಅವರು ಅವ್ರಿಗೇನಾಗಿತ್ತು ಅಂದ್ರೆ ಎಲ್ಲವನ್ನ ಕೂಡ ವಿವರಿಸಿದ್ರು. ಅದಾದ ನಂತರ ಅವರನ್ನ ಮತ್ತೆ ಬೆಂಗಳೂರಿನ ಆಸ್ಪತ್ರೆಗೆ ನಾವು ಹಸ್ತಾಂತರಿಸಿದ್ವಿ. ಹಸ್ತಾಂತರ ಆದ ನಂತರ ಅಲ್ಲಿಂದ ಮತ್ತೆ ಅವರನ್ನ ಮತ್ತು ಮೈಸೂರು ಆಸ್ಪತ್ರೆಗೆ ತೋರಿಸಿ ಅಲ್ಲಿ ಒಂದು ಪವಾಡ ನಡೀತು. ಏನು ಪವಾಡ ನಡೀತು ಅಂತಂದ್ರೆ, ಯಾವ ವೈದ್ಯರುಗಳು ಇದು ಕಷ್ಟ ಅಂತ ಹೇಳಿದ್ರೋ ಅದೇ ವೈದ್ಯರು ಇಲ್ಲ, ಇವರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಬಹುದು, ಓಪನ್ ಹಾರ್ಟ್ ಸರ್ಜರಿಯನ್ನ ಮಾಡಬಹುದು, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಭರವಸೆಯನ್ನ ಕೊಟ್ರು. ನಿಜವಾಗಿಯೂ ಕೂಡ ಆ ಭರವಸೆ ಮಾತನ್ನ ಕೇಳಿ ಕಣ್ಣಂಚಿನಲ್ಲಿ ನೀರು ಬಂತು ಆ ಎಲ್ಲ ಕುಟುಂಬ ವರ್ಗದವರಿಗೆ. ಯಾಕೆ ಅಂತಂದ್ರೆ ಅದೇ ವೈದ್ಯರು ಕೋಲಾರದಲ್ಲಿ ಪರೀಕ್ಷೆ ಮಾಡಿದಾಗ ಇಲ್ಲ, ಇವರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ್ರೂ ಕೂಡ ಇವರಿಗೆ ದೇಹ ಸಪೋರ್ಟ್ ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳಿ ರಿಪೋರ್ಟ್ ಇತ್ತು. ಆದರೆ ಒಂದು ದಿವಸದ ನಂತರ ಮತ್ತೆ ಪರೀಕ್ಷೆ ಮಾಡಿದಾಗ ಇಲ್ಲ, ಇವರು ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಳ್ಬಹುದು ಅನ್ನುವಂತಹ ಒಂದು ರಿಪೋರ್ಟ್ ಬಂತು. ಆ ಒಂದು ದಿನದ ಮಧ್ಯ ಅವಧಿಯಲ್ಲಿ ಏನು ಆ ಪವಾಡ ಆಯ್ತಲ್ಲ, ಅದಕ್ಕೆ ಕಾರಣ ಯಾರು ಅಂತಂದ್ರೆ ತಾಯಿ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ಅನ್ನುವಂತಹದ್ದು.
नमस्ते ललिते देवी श्रीमत्सिंहासनेश्वरी भक्तानाम् इष्टदे मातः अभिरामी नमोऽस्तु ते। चन्द्रोदयं कृतवती ताटङ्केन महेश्वरी आयुर्देहि जगन्मातः अभिरामी नमोऽस्तु ते।
सुधाघटेश श्रीकान्ते ಶರಣಾಗತವತ್ಸಲೆ.
ಈ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಆ ಸಹಸ್ರನಾಮದ ಶಕ್ತಿ, ಆ ಸಹಸ್ರನಾಮದ ಪವಾಡ ಆ ಒಂದು ಜೀವದಾನಕ್ಕೆ ಕಾರಣ ಆಯಿತು ಅಂತ. ಅಂದರೆ ಸುಮಾರು ಒಂದು ದಿನದಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ ಕೂಡ ಒಂದು 50 ಬಾರಿ ಲಲಿತಾ ಸಹಸ್ರನಾಮವನ್ನ ಕೇಳ್ತಾ ಸಂಕಲ್ಪ ಮಾಡಿದ್ವಿ. ತಾಯಿ ಹೇಗಾದ್ರೂ ಮಾಡಿ ಅವರಿಗೆ ಶಸ್ತ್ರಚಿಕಿತ್ಸೆ ಆಗಬೇಕು, ಶಸ್ತ್ರಚಿಕಿತ್ಸೆ ಆಗುವ ಹಾಗೆ ನೀನು ಅವರಿಗೆ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಭಕ್ತಿಯಿಂದ ನಾವು ಸಂಕಲ್ಪ ಮಾಡಿ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಒಂದು ದಿವಸದಲ್ಲಿ ಆದಂತಹ ಪವಾಡ ಏನಪ್ಪಾ ಅಂತಂದ್ರೆ ಆ ವೈದ್ಯರು ಅವರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಬಹುದು ಅನ್ನುವಂಥದ್ದನ್ನ ಹೇಳಿದ್ದು. ಅದರ ರೀತಿಯಲ್ಲಿ ಅವರಿಗೆ ಶಸ್ತ್ರಚಿಕಿತ್ಸೆ ಆಯಿತು. ಅವರು ಯಾವುದೇ ತೊಂದರೆ ಇಲ್ಲದೆ ಜೀವಾಪಾಯದಿಂದ ಪಾರಾಗಿ ಇವತ್ತು ಕೂಡ ಈಗಲೂ ಕೂಡ ಸುಖವಾಗಿ ಸಂತೋಷವಾಗಿ ಆರೋಗ್ಯಕರವಾದಂತಹ ಜೀವನವನ್ನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು. ಅಂದರೆ ಲಲಿತಾ ಸಹಸ್ರನಾಮದ ಪಠಣೆಯಿಂದ ಮತ್ತು ಲಲಿತಾ ಸಹಸ್ರನಾಮವನ್ನ ಕೇಳುವುದರಿಂದನೇ ಅಷ್ಟೆಲ್ಲ ಬದಲಾವಣೆ ಆಗ್ತದೆ ಅಂತಂದ್ರೆ ನಾವು ಯಾಕೆ ಇದನ್ನ ನಮ್ಮ ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬಾರ್ದು ಅನ್ನುವಂತಹದ್ದು. ಇಂತಹ ಸಾವಿರಾರು ಉದಾಹರಣೆಗಳಿದೆ. ಆದರೆ ಅದನ್ನೆಲ್ಲವನ್ನ ಹೇಳ್ತಾ ಹೋದ್ರೆ ಬಹುಶಃ 1000 ಎಪಿಸೋಡ್ ಆದ್ರೂ ಮಾಡ್ಬೇಕಾಗತ್ತೆ. ಹಾಗಾಗಿ ಆತ್ಮೀಯರೇ, ನಾವು ನಿಮಗೆಲ್ಲ ಹೇಳೋದೇನಪ್ಪಾ ಅಂತಂದ್ರೆ, ನಿಮಗೆ ಏನಾದ್ರೂ ಕೂಡ ದೊಡ್ಡ ಸಮಸ್ಯೆ ಇತ್ತು, ನಿಮಗೆ ಏನಾದ್ರೂ ಕೂಡ ಅತ್ಯಂತ ಕಠಿಣವಾದಂಥ ಸಮಸ್ಯೆ ಇತ್ತು ಅಂತಂದ್ರೆ ತಕ್ಷಣ ಲಲಿತಾ ಸಹಸ್ರನಾಮವನ್ನ ನೀವು ಪ್ಲೇ ಮಾಡಿ ಆ ತಾಯಿ ಹತ್ರ ಮ್ಯಾನಿಫೆಸ್ಟೇಷನ್ ಅಂದ್ರೆ ಸಂಕಲ್ಪವನ್ನ ಮಾಡ್ಕೊಳ್ಳಿ. ತಾಯಿ ಇದು ಆಗ್ಬೇಕು, ಇದು ಆಗ್ತಾ ಇದೆ, ಇದು ಆಗ್ಬೇಕು, ಇದು ಆಗ್ತಾ ಇದೆ, ದಯಮಾಡಿ ಇದನ್ನ ಪರಿಹಾರ ಮಾಡಿಕೊಡು ಅಂತ ಹೇಳಿ ಆ ತಾಯಿ ಹತ್ರ ನೀವು ಮ್ಯಾನಿಫೆಸ್ಟೇಷನ್ ಮಾಡೋದನ್ನ, ಈ ಪಂಚಭೂತಗಳಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡೋದನ್ನ ನೀವು ಪ್ರಾರಂಭ ಮಾಡಿ. ಖಂಡಿತವಾಗಿ ಕೂಡ ಆ ಜಗನ್ಮಾತೆ ನಿಮ್ಮ ಕಷ್ಟದಿಂದ ನಿಮ್ಮನ್ನ ಮುಕ್ತಿಗೊಳಿಸ್ತಾಳೆ ಅಂತ ಹೇಳ್ತಾ ಆತ್ಮೀಯರೇ, ಬಹುಶಃ ನಾವೆಲ್ಲ ಏನ್ ಈ ಎಲ್ಲ ಸರಣಿಗಳನ್ನ ಮಾಡಿದೀವಿ, ಈ ಎಲ್ಲ ಸರಣಿಗಳು ಕೂಡ ನಿಮಗೆ ತುಂಬಾ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ನಾವು ಮುಂದೆ ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮಗೆ ಮತ್ತೆ ನಮ್ಮ ಸಂಸ್ಥೆ ಸಿಗತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗಾಗಿ ಇನ್ನೊಂದು ಮಾಹಿತಿ. ನಿಮ್ಮ ಜೀವನದಲ್ಲೂ ಕೂಡ ಈ ಲಲಿತಾ ಸಹಸ್ರನಾಮದ ಪಠಣೆ ಪಾರಾಯಣದಿಂದ ಆದಂತಹ ಅದ್ಭುತಗಳೇನಾದ್ರೂ ನಡೆದಿದ್ರೆ, ಚಮತ್ಕಾರಗಳೇನಾದ್ರೂ ನಡೆದಿದ್ರೆ ಅಥವಾ ವಿಸ್ಮಯಗಳು ನಡೆದಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತ ಹಾಕಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಈ ಜಗತ್ತಿನ ಅಮೃತ, ಈ ಜಗತ್ತಿಗೆ ಒಂದು ಚಿರಂಜೀವಿಯ ಶಕ್ತಿ ಆ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರ ಆ ಲಲಿತಾ ಸಹಸ್ರನಾಮದ ಬಗ್ಗೆ ನಾವು ನೀವೆಲ್ಲ ಕೂಡ ತಿಳ್ಕೊಳ್ಳೋಣ. ಕಾಯ್ತಾ ಇರಿ, ಮತ್ತೆ ಸಿಗ್ತೀನಿ. ನಮಸ್ತೆ.